Adhya newsಗೆ ಸ್ವಾಗತ. ಚನ್ನಗಿರಿಯ ಪತಂಜಲಿ ಯೋಗ ಸಂಸ್ಥೆಯ ವತಿಯಿಂದ ಯೋಗಾಭ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮಾಜಿ ಶಾಸಕರಾದಂತಹ ಮಹಿಮಾ ಪಟೇಲ್ ಭೇಟಿ ನೀಡಿ ಯೋಗಾಭ್ಯಾಸವನ್ನು ಸಹ ಮಾಡಿದರು. ಈ ಸಂದರ್ಭದಲ್ಲಿ ಯೋಗ ಪಟಗಳ ಕುರಿತು ಮಾಜಿ ಶಾಸಕರಾದ ಮಹಿಮಾ ಪಟೇಲ್ ಯೋಗ, ಧ್ಯಾನ ಹಾಗೂ ಮೌನದ ಕುರಿತು ವಿಷಯವನ್ನು ಸಮರ್ಪಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆಗುತ್ತಿದೆ ಯೋಗದ ಮೂಲಕ ಅಂತ ಅನ್ಸುತ್ತೆ. ನಮಗೆ ಪ್ರಪಂಚದಲ್ಲಿ ನಮಗೆಲ್ಲ ಕಣ್ಣಿಗೆ ಕಾಣೋದು ಎಲ್ಲದೂ ಕೂಡ ವೈಬ್ರೇಷನ್. ನಾನು ಭೌತ ಶಾಸ್ತ್ರವನ್ನು ಆಳವಾಗಿ ಅಭ್ಯಾಸ ಮಾಡಿರೋದ್ರಿಂದ ಗೊತ್ತಾಗುತ್ತೆ, ಎಲ್ಲದೂ ವೈಬ್ರೇಷನ್ಸ್ ಇರೋದು. ಈ ಸ್ಪೇಸು ಕೂಡ ವೈಬ್ರೇಷನ್ನೇ, ಜಾಗ ಇರೋದೆಲ್ಲದೂ ವೈಬ್ರೇಷನ್ನೇ. ಇದರೊಳಗೆ ಯಾವ ವೈಬ್ರೇಷನ್ನ ನಾವು ತುಂಬ್ತೀವಿ ಅನ್ನೋದು ಭಾಳ ಮುಖ್ಯ. ಆ ಥರದಿಂದ ಇಲ್ಲಿ ಒಂದು ಭಾಳ ಒಳ್ಳೆ ವೈಬ್ರೇಷನ್ನ ನೀವು ಸೃಷ್ಟಿ ಮಾಡಿದ್ರಿ. ಅದಕ್ಕೆ ಗುರುಗಳಿಗೆ, ಇಲ್ಲಿ ಬಂದು ಅಭ್ಯಾಸ ಮಾಡಿದ್ರೆ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇದು ಮುಂದಿನ ದಿನಗಳಲ್ಲಿ ಇದು ಇನ್ನು ಹೆಚ್ಚು ಹೆಚ್ಚು ಜನರಿಗೆ ಈ ಥರದ ವೈಬ್ರೇಷನ್ ಬಗ್ಗೆ ಒಂದು ಗಮನ ಬರಲಿ. ಹಾಗೆ ನಾವು ಭವಿಷ್ಯವನ್ನು ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ ಅಂತ ಮೂರು ಕಾಲ ನೋಡ್ತೀವಿ ನಾವು. ಆದರೆ ಆ ಥರದ್ದೇನಿಲ್ಲ, ಇರೋದು ಒಂದೇ ಒಂದು ಕಾಲ, ಅದು ಆದಿ ಇಲ್ಲ ಅಂತ್ಯ ಇಲ್ಲದ ಕಾಲ. ಅದು ನಮಗದು ಏನೋ ಹಿಂದಾಯಿತು, ಈಗೇನೋ ಆಗ್ತಿದೆ, ಮುಂದೇನೋ ಆಗುತ್ತೆ ಅನ್ನಂಗೆ ಕಾಣಿಸುತ್ತಷ್ಟೇ ಅದು. ಆದರೂ ನಾವು ಭವಿಷ್ಯವನ್ನು ಕೂಡ ಸೃಷ್ಟಿ ಮಾಡೋದಕ್ಕೆ ಸಾಧ್ಯತೆ ಇದೆ. ಆ ಭವಿಷ್ಯವನ್ನು ಸೃಷ್ಟಿ ಮಾಡಬೇಕು ಅಂದರೆ ಪ್ರತಿಯೊಂದು ಕಲ್ಪನೆನೇ. ಭೂತಕಾಲ ಅನ್ನೋದು ಕಲ್ಪನೆ, ವರ್ತಮಾನ ಕಾಲನೂ ಕಲ್ಪನೆನೇ, ಭವಿಷ್ಯತ್ ಕಾಲನೂ ಕಲ್ಪನೆನೇ. ನಾವು ಭವಿಷ್ಯತ್ ಕಾಲನ ನಾವು ಕಲ್ಪನೆ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ನಮಗೆ ನಿಜವಾಗ್ಲೂ ಯಾವ ಥರದ ಒಂದು ಸಮಾಜ ಬೇಕು, ಯಾವ ಥರದ ಜನಗಳ ಮನಸ್ಥಿತಿ ಇರಬೇಕು. ಯಾಕೆಂದರೆ ನಾವು ನೋಡೋಂಥದ್ದು ಬಹುತೇಕ ಅಲ್ಲ, ಇಲ್ಲಿ ಅದು ಇದು ಒಂದು ಪೊಲಿಟಿಕಲ್ ಪಾರ್ಟಿ, ಒಂದು ರಾಜಕೀಯ ಪಕ್ಷದ ಕಚೇರಿ ಆಗಿರೋದ್ರಿಂದ ಇಲ್ಲಿ ಭಾಳಷ್ಟು ಜನ ಬರೋರೆಲ್ಲ ಯಾವುದೋ ಉದ್ವೇಗದಲ್ಲಿ, ಸಿಟ್ಟಿನಲ್ಲೋ, ದುಃಖದಲ್ಲೋ, ಭಯದಲ್ಲೋ ಬರ್ತಿರ್ತಾರೆ. ಅವು ವೈಬ್ರೇಷನ್ಸೇ. ಆ ಭಯದ ವೈಬ್ರೇಷನ್ನು, ದುಃಖದ ವೈಬ್ರೇಷನ್ನು, ಸಿಟ್ಟಿನ ವೈಬ್ರೇಷನ್ನು, ಅದನ್ನ ಯಾರು ತಗೊಂಬರ್ತಾರೆ ಅದು ಬೇರೆ ಅದನ್ನ ಹಂಚ್ತಾ ಇರ್ತಾರೆ. ಆ ವೈಬ್ರೇಷನ್ಸ್, ಆ ಭಾವನೆಗಳನ್ನ, ಎಲ್ಲ ಭಾವನೆಗಳು ವೈಬ್ರೇಷನ್ಸೇ. ಈಗ ನೀವು ಇಲ್ಲಿ ಓಂಕಾರ, ಸಮಾಧಾನ, ಶಾಂತಿ, ಜೊತೆಗೆ ಇದ್ರ ಮೂಲಕ ಸಂತೋಷನ ಉತ್ಪತ್ತಿ ಮಾಡಿ ಇಲ್ಲಿ ಆ ವೈಬ್ರೇಷನ್ಸ್ನ ತುಂಬಿದ್ದೀರಿ. ಇದನ್ನ ತಗೊಂಡೋಗಿ ಮತ್ತೆಲ್ಲರಿಗೂ ಹಂಚ್ತಾ ಹೋಗೋದು. ಈ ಬೆಳಿಗ್ಗೆ ಇದನ್ನೆಲ್ಲ ತುಂಬ್ಕೊಳ್ಳೋದು ನಮ್ಮೊಳಗಡೆ. ಆಮೇಲೆ ನಾವು ಎಲ್ಲೆಲ್ಲಿ ಯಾರ್ಯಾರನ್ನ ಭೇಟಿ ಮಾಡ್ತೀವೋ ಎಲ್ಲರಿಗೂ ಇದನ್ನ ಹಂಚ್ತಾ ಹೋಗ್ಬೇಕು. ಈ ಸ್ಥಿತಿ ಒಳಗೆ ನಾವು ಮೇಂಟೈನ್ ಮಾಡ್ಕೊಂಡಿರೋದೇ ನಮ್ಮ ದೊಡ್ಡ ಜವಾಬ್ದಾರಿ. ಈಗೇನು ನಮ್ಮ ಮನಸ್ಥಿತಿ ಇದೆ, ದಿನಪೂರ್ತಿ ಈಗ ಮನೆಗೆ ಹೋಗೋತ್ತು ಹೆಣ್ಮಕ್ಳಿಗೆ ಅವರಿಗೆ ಮಕ್ಕಳು, ಗಂಡಂದರು, ಅವ್ರದ್ದು ಏನೇನೋ ಸಮಸ್ಯೆಗಳು, ಅಥವಾ ಅಲ್ಲೇ ಪಕ್ಕದ ಮನೆಯವ್ರದ್ದು ಏನೇನೋ ಇರುತ್ತೆ, ಅವನ್ನ ತಂದು ತುಂಬ್ತಾರೆ. ಗಂಡಸರಿಗೆ ಮನೆಗೆ ಹೋದ ತಕ್ಷಣ ಹೆಂಡತಿ ಮಕ್ಕಳು ಅವ್ರು ತಂದು ತುಂಬ್ತಾರೆ. ಮತ್ತು ಹೊರಗಡೆ ಕೆಲಸಕ್ಕೆ ಅಂತ ಹೋದ ತಕ್ಷಣ ಅಲ್ಲಿರೋ ಜನ, ಬಹುತೇಕ ಈ ಪ್ರಪಂಚದಲ್ಲಿರೋ ಬಹುತೇಕ ಜನ ಒಂಥರ ಉದ್ವಿಗ್ನ ಮನಸ್ಥಿತಿ, ಸಿಟ್ಟು, ಆಕ್ರೋಶ ಇದರೊಳಗಡೆ ಇದ್ದಾರೆ. ನಾವು ಅವ್ರನ್ನೆಲ್ಲರನ್ನೂ ಸಮಾಧಾನದ ಸ್ಥಿತಿಗೆ ತರುವಂಥ ಜವಾಬ್ದಾರಿ ನಮಗಿದೆ. ಅದಕ್ಕೆ ನಾವು ಅದನ್ನು ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಆ ಸ್ಥಿತಿನ ನಾವು ಭವಿಷ್ಯವನ್ನ ಕಲ್ಪನೆ ಮಾಡ್ಕೋಬೇಕು. ಯಾವ ಥರದ್ದು ಬೇಕು, ನಮ್ಮ ಸರ್ಕಾರಗಳು ಯಾವ ಥರ ಇರಬೇಕು, ನಮ್ಮ ಜನಪ್ರತಿನಿಧಿಗಳು ಹೇಗಿರ್ಬೇಕು, ನಮ್ಮ ಕೇರಿ ಹೇಗಿರ್ಬೇಕು, ನಮ್ಮ ಚನ್ನಗಿರಿ ಫಸ್ಟ್ ಚನ್ನಗಿರಿ ಪಟ್ಟಣ ಹೇಗಿರ್ಬೇಕು, ಚನ್ನಗಿರಿ ತಾಲೂಕು ಹೇಗಿರ್ಬೇಕು, ಅದನ್ನು ನಾವು ಕಲ್ಪನೆ ಮಾಡ್ಕೊಂಡ್ರೆ ಅದನ್ನು ನಾನು, ಅದು ಬೇರೆ ಯಾರೋ ಮಾಡ್ತಾರೆ ಅಂತಲ್ಲ, ನಾನು ಅದನ್ನು ಕಟ್ತೀನಿ, ಇದ್ರ ಜವಾಬ್ದಾರಿ ನಂದು ಅಂತ ಯೋಚನೆ ಮಾಡ್ಕೊಂಡು ಆ ದಿಕ್ಕಿನ ಕಡೆಗೆ ನಾವು ಸುಮ್ಮನೆ ಅದು if you imagine something, the whole universe will conspire to make it real ಅಂತಂತಾರೆ. ನಾವೇನಾದರೂ ಒಂದು ಕಲ್ಪನೆ ಮಾಡ್ಕೊಂಡ್ರೆ ಅದು ನಿಜ ಆಗೋದಕ್ಕೆ ಪೂರ್ತಿ ವಿಶ್ವನೇ ಅದಕ್ಕೆ ಒಂದು ಸಂಚು ಹಾಕುತ್ತಂತೆ. ಹಾಗಾಗಿ ನಾವು ಏನಾದರೂ ಒಂದು ಕಲ್ಪನೆ ಮಾಡ್ಕೋಬೇಕು ಅಂದ್ರೆ ಒಳ್ಳೇದನ್ನೇ ಕಲ್ಪನೆ ಮಾಡ್ಕೋಬೇಕು. ನಮಗೆ ಕೆಟ್ಟ ಕಲ್ಪನೆಗಳು ಬರೋದು ಬಹಳ ಸುಲಭ ಈಗಿರುವಂಥ ಪರಿಸ್ಥಿತಿ ಒಳಗಡೆ. ಆದರೆ ಒಳ್ಳೆಯ ಕಲ್ಪನೆಗಳನ್ನ ಮಾಡ್ಕೋಣ ಅಂತದನ್ನ ರೂಢಿ ಮಾಡ್ತಾ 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 ನಿಜವಾಗ್ಲೂ ನಾನು ಇತ್ತೀಚೆಗೆ ಗುರುಜಿ ಭಾಳ ಆನಂದವಾಗಿರ್ತೇನೆ. ನಾನು ಬರ್ತಿರ್ತಾವೆ, ಡಿಸ್ಟರ್ಬೆನ್ಸ್ ಬರ್ತಿರ್ತಾವೆ, ಬಟ್ ಭಾಳ ಆನಂದವಾಗಿರ್ತೇನೆ. ಆ ಆನಂದನ ಸಾಧ್ಯ ಆದಷ್ಟು ಉಳಿದವ್ರ ಜೊತೆಗೆ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಶುಭ ಹಾರೈಕೆಯಿಂದ, ಆಶೀರ್ವಾದದಿಂದ ಅದು ಇನ್ನೂ ಆನಂದ ನನ್ನೊಳಗಡೆ ಹೆಚ್ಚಿಗೆ ಆಗಲಿ, ಆಮೇಲೆ ನಿಮ್ಮೊಳಗಡೆ ಇರೋ ಆನಂದದಿಂದ ಎಲ್ಲ ಉಳಿದೆಲ್ಲರಿಗೂ ಆನಂದ ಬರಲಿ. ಆ ಆನಂದನ ಹಂಚ್ಕೊಂತ ಹೋಗೋದು ಅದು ಅದಕ್ಕಿಂತ ದೊಡ್ಡ ಕೆಲಸ. ಪ್ರೀತಿ, ಆನಂದ ಇವೆರಡನ್ನ ಹಂಚ್ಕೊಂತ ಹೋಗೋದಿದೆಯಲ್ಲ, ಅದನ್ನು ಇನ್ನೂ ಹೆಚ್ಚು ಹೆಚ್ಚು ಖುಷಿ ಕೊಡುತ್ತೆ. ನಮ್ಮ ಜೀವನದ ನಿಜವಾದ ಉದ್ದೇಶ ಏನು ಅನ್ನೋದನ್ನ ಅದು ಹೇಳ್ಕೊಡ್ತಾ ಹೋಗುತ್ತೆ. ಅದೇ ನಿಜವಾದ ಉದ್ದೇಶ, ಆ ಪ್ರೀತಿ ಮತ್ತು ಆನಂದನ ಹಂಚ್ಕೊಂತ ಹೋಗೋದು. ಆ ಥರದಿಂದ ನನಗೂ ಕೂಡ ನಿಮ್ಮ ಜೊತೆಗೆ ನಿಜವಾಗ್ಲೂ ನಿಮ್ಮೆಲ್ಲರ ಜೊತೆ ಒಂಥರ ಒಂದು, ಅದು ನಾವೆಲ್ಲರೂ ಒಂದೇ, ಬೇರೆ ಬೇರೆ ನಂಗೆ ಕಾಣಿಸುತ್ತಷ್ಟೇ, ನಾವೆಲ್ಲರೂ ಒಂದೇ. ಅದು ಆ ಒಂದು ಭಾವನೆ ಒಳಗಡೆ ನಾವೆಲ್ಲರೂ ಒಂದಾಗಂಥ ಒಂದು ಅನುಭವ ಕೊಟ್ಟಿದ್ದಕ್ಕೆ, ಆಮೇಲೆ ನನ್ನನ್ನು ಇಲ್ಲಿ ಒತ್ತಾಯಪೂರ್ವಕವಾಗಿ ಆದರೂ ಬರಲೇಬೇಕು ಅಂತಂದೇಳಿ ಸತೀಶ್ ಕರೆದಿದ್ದಕ್ಕೆ.